ನಾನಿವತ್ತು ಸೆಲೆಬ್ರಿಟಿ ಶೋ ಹಾಕಿಲ್ಲ. ಕೆಲವು ಸ್ನೇಹಿತರು ಮಾತ್ರ ನಮ್ಮ ಮಗ ಯಾರಿಗೂ ಹೇಳ್ಕೊಂಡಿದ್ದೆ ಅಂತ ಹಾಕ್ತಾರೆ. ನಾನು ನಿನ್ನೆ ಬಂದು ತೀರ್ಮಾನ ಮಾಡಿದೆ, ಈ ಪಿಕ್ಚರ್ ನಾನು ಥಿಯೇಟ್ರಲ್ಲೇ ಜನಗಳಿಗೆ ತೋರಿಸ್ಬೇಕು ಅಂತ. ಅವನಿಲ್ಲ ಯಾರಿಗೋ ಸುಮಾರು ಜನ ಕೇಳ್ಬಿಟ್ಟು ಸ್ನೇಹಿತರಿಗೆ ದಯವಿಟ್ಟು ಹಾಕು ಅಂತ ಕೇಳ್ದ. ನಿನ್ನೆ ನಾನು ಪ್ರಯಾಗರಾಜ ಸ್ನಾನ ಮಾಡ್ಕೊಂಬಂದು ನಿನ್ನೆ ಹನ್ನೊಂದು ಗಂಟೆ ಬಂದು ತೀರ್ಮಾನ ಮಾಡಿದೆ, ಶೋ ಹಾಕಿದ್ದೀನಿ. ತುಂಬ ಜನ ಕಲಾವಿದರು ಹೇಳಬೇಕಾಯ್ತು, ಯಾರು ಹೇಳೋಕ್ಕಾಗಿಲ್ಲ. ನಾ ಇನ್ನೊಂದು ಇನ್ನೊಂದು ಎರಡು ಮೂರು ದಿನ ನೋಡಿ ಬಿಟ್ಟು ತೋರಿಸ್ತೀನಿ. ಈ ಸಿನಿಮಾ ನಿಜವಾದ ಕ್ಯಾಪ್ಟನ್ ನಮ್ಮ ಡೈರೆಕ್ಟರ್ ಪ್ರಕಾಶ್ ಅವರು. ಒಬ್ಬ ನಿರ್ದೇಶಕನಿಗೆ ಯಾವ ಪಾತ್ರಗಳನ್ನ ಯಾರ ಹತ್ರ ಎಷ್ಟು ಅಚ್ಚುಕಟ್ಟಾಗಿ ಮಾಡಿಸ್ಬೇಕು, ಗ್ರೇಟ್ ಡೈರೆಕ್ಟ್ರು. ಇನ್ನೊಂದು ಈ ಪಾತ್ರಕ್ಕೆ ಶ್ರೇಯಸ್ಸರು ನೂರಕ್ಕೆ ನೂರು ಜೀವ ತುಂಬಿದ್ದಾರೆ. ಯಾಕೆಂದ್ರೆ ನನ್ನ ಮಗ ಅಂತ ಹೇಳಲ್ಲ, ಅವನೊಂದು ಅದ್ಭುತವಾದ ಕಲಾವಿದ, ಚೆನ್ನಾಗಿ ಕೆಲಸ ಮಾಡಿ ಕೆಲಸ ಮಾಡ್ಕೊಡೋದು ಮುಖ್ಯ. ಈ ಸಿನಿಮಾ ವಿಷ್ಣುಪ್ರಿಯ ಅತ್ಯಂತಾಗಿ ನಟಿಸ್ತೀವಿ, ಒಳ್ಳೆ ಸಿನಿಮಾ ಮಾಡಿದ್ವಿ. ನೀವೆಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಹೇಳಿ. Thank you, ಧನ್ಯವಾದ. ಸುಮಾರು ಒಂದು ನಾಲ್ಕು ಕಾಲೇಜ್ಗೆ ದಾವಣಗೆರೆಯಿಂದ ಮನೆ ಟೀಚರ್ ನೋಡಿದಾಗಿಂದ ತುಂಬಾ ಜನ ಕಾಡ್ತಾ ಇದ್ರು, ಬರಲೇಬೇಕು ಸರ್ ಅಂತ. ಇವತ್ತು ಬೆಳಿಗ್ಗೆ ಒಂದು ಎಂಟುವರೆಗೆ ಹೊರಟ ಪಾಪ, ಅನಿವಾರ್ಯ ಕಾರಣಗಳಿಂದ ಶಿರಾ ಹತ್ರ ಕಾರಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಲಾರಿ ಬಂದು ತಗುಲ್ತು. ಆದರೆ ಕಾರ್ ಕಾರ್ ಡ್ಯಾಮೇಜ್ ಆಯ್ತು, ಒಂದೇನಾಗಿಲ್ಲ. ಯಾಕಂದ್ರೆ ಅವರ ಒಂದು ದೃಷ್ಟಿ ಇತ್ತು, ಹೋಯ್ತು ಅಂತ ಕಾಣುತ್ತೆ. ಸಿನಿಮಾ ಪಬ್ಲಿಸಿಟಿ ಹೋಗಿದ್ದಾರೆ, ಅದಕ್ಕೆ ಹೇಳೋದು ಸಿನಿಮಾ ರಿಲೀಸ್ ಇದ್ದಾಗ ಹುಷಾರಾಗಿರ್ಬೇಕು ಅಂತ. ನಾವೆಷ್ಟೇ ಹುಷಾರಾಗಿ ಬರೋ ಇನ್ನೊಬ್ಬ ಇರಲ್ವಾ, ಯಾವುದೇ ಕಾರಣಕ್ಕೆ ಏನಾಗಿಲ್ಲ. ಎಲ್ಲರೂ ದಯವಿಟ್ಟು, ಯಾರು ತುಂಬಾ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಯಾರು ಏನು ತಿಳ್ಕೊಂಡು ಹ್ಯಾಪಿಯಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಯಾವ ತೊಂದರೆ ಇಲ್ಲ. ನಿಮ್ಮೆಲ್ಲ ಆಶೀರ್ವಾದ ಇರಬೇಕಾ, ನಮ್ಗೇನು ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನೇನು ಹೇಳಕ್ ಹೋಗಲ್ಲ, ಹೇಳೋದು ಒಂದೇ ಸಿಂಪಲಾಗಿ. ಇಲ್ಲಿ ತನಕ ಕೆಲಸ ಮಾಡೋ ಪ್ರಯತ್ನ ಮಾಡಿದ್ದೀನಿ, ಅದನ್ನು ಮುಂದೆ ತರೋ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಒಂದು ಎರಡು ಮೂರು ವಾರ ಅದನ್ನು ಇನ್ನೂ ಹೆಚ್ಚು ಮತ್ತೆ ಜನಕ್ಕೆ ತಲುಪೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೂ ನೋಡಿ ನೋಡಿರೋ ನಿಮಗೂ ಹೇಳಿದಂತೆ ನಾನು ಯಾರೋ ಹೇಳೋಕ್ಕಿಂತ ಚೆನ್ನಾಗಿ ಅಂತ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ, ನೋಡಿ ಅಂತ ಕೇಳ್ಕೊತೀನಿ.